ಇನ್ನೂರ ಅರವತ್ತು ಎಪ್ಪತ್ತು ಮುನ್ನೂರು ಹಿಂಗೆ ರೇಟ್ನಂಗೆ ಕೊಟ್ಟಿವಿ. ನಾವೇನು ಭಾಳ ಕೊಟ್ಟಿಲ್ಲ, ಈಗ ಒಂದು ಹನ್ನೆರಡು ನೂರು ಹಣ್ಣು ಕೊಟ್ಟಿವಿ.
ಅದೇ ಅದೇ. ಹನ್ನೆರಡು.
ಹದಿನಾಲ್ಕು ನೂರು ರೂಪಾಯಿ ರೇಟ್ ಸರ್. ಒಂದು ಒಂದು ಗೊಬ್ಬರ ಚೀಲದ ಬೆಲೆ ಇಲ್ಲ ರೈತಿಗೆ.
<laughs>
ರೈತಿಗೆ ದೇಶದಲ್ಲಿ ಮಾನ್ಯತೆ ಇಲ್ಲ. ಬರೀ ಬಾಯಲ್ಲಿ ರಾಜಕೀಯ ಮಂದಿ ಬಾಯಾಗ ಹೇಳಕ್ಕಷ್ಟೇ ರೈತ. ಆ ರೈತರು ಲಕ್ಷಗಟ್ಟಲೆ ಲಾಸ್ ಆಗಿ ಹೊಲ ಮನೆ ಮಾರ್ಕೊಂಡು ಊರ್ಲಾಕ್ಯಂತಾರಲ್ಲ, ಅವನಿಗೆ ಅವನಿಗೆ ಏಟಾಗ್ಬಾರ್ದು.
ಅಂದ್ರೆ ನೀವೇನು ಈಗ ಮಾಹಿತಿ ಇಲ್ದಲೆ ಈಗ ಕೃಷಿಗೆ ಇದನ್ನ ನಿಂಬು ಹಾಕ್ಬಿಟ್ರಿ ಈಗ.
ಹಾಕಿ ಈಗ ಮಾಹಿತಿ ಇಲ್ಲದೆ ಹಾಕಿವಿ ಸರ್.
ಹಾ ಹಾ.
ಏನೋ ನೋಡೋಣ ಮುಂದೆ. ಈ
ಈಗ ಯಾಕೆ ನಿಮಗೆ ಲಾಸ್ ಅಂತ ಏನು ಅನ್ಸಲ್ಲ ಅಜ್ಜ ಈಗ?
ಲಾಸ್ ಅಲ್ಲ ಸರ್, ಈಗ ಮಾಡೀವಿ ಲಾಸ್ ಅನ್ಸಕ ಅದ್ರದನ್ನು ನಾವು ಕಾಣ್ಬೇಕಲ್ಲ.
ಹಾ ಹಾ.
ಲಾಸು ಲಾಭ ಅನ್ನೋದು ಕಂಡಿದ್ದೇ ಲಾಸು ಲಾಭ ಅಂತ ಮಾತಾಡೋಕ್ಕಾಕೈತಿ.
ಹ್ಮ್.
ಇನ್ನು ಏನು ಇಲ್ದಲೇ ನಾವು ಲಾಸು ಲಾಭ ಅನ್ನೋದು ಬರಲ್ಲ, ಹೌದಾ?
ಅದೇ ಅದೇ ಅದೇ. ಹ್ಮ್ ಹ್ಮ್ ಹ್ಮ್. ಅದೇ.
ಈಗ ಮನಸ್ಸು ಮಾಡ್ಬೇಕು.
ಹಾ ಅಜ್ಜ.
ಈಗ ಎಲ್ಲ ತಗೊಳೋರಾಗಲಿ ವ್ಯಾಪಾರ ಮಾಡೋರಾಗಲಿ ಮನಸ್ಸು ಮಾಡಿದ್ರೆ ನಮಗೂ ಲಾಭ ಐತಿ, ಅವ್ರಿಗೂ ಲಾಭ ಐತಿ.
ಈಗ ಅಕಸ್ಮಾತ್ ನಿಮ್ಮ ಹತ್ರ ಬಂದು ನನಗೆ ಲಿಂಬು ಬೇಕಂದ್ರೆ ಏನ್ ಕೊ- ಕೊಡ್ತೀರಾ ಅಜ್ಜ ಅವರಿಗೆ?
ಅಲ್ಲೇ ಐತಲ್ಲ ಸರ್. ನಾವು ಈಗ ಏನು ಅವ್ರಲ್ಲಿ ನಾವು ಮೈಸೂರಿನಲ್ಲಿ ಪರಿಚಯ, ನಾವು ಹಿಂಗೆ ಹೆಂಗೆ ಮಾಡೀವಿ ಆ ಟೈಪ್ ಅವರು ಮನಸ್ಸು ಮಾಡಿ ಅವರು ಅಲ್ಲಿಂದ ಅವ್ರ ಮಾಹಿತಿ ಕೊಡ್ಬೋದು, ಅಲ್ಲಿಂದ ಅವ್ರು ತರಿಸಿ ಮಾಡ್ಬೋದು.
ಹ್ಮ್.
ಅವರು
ಅಲ್ಲಲ್ಲ, ಈಗ ನಾನು ನನಗೊಂದಿಷ್ಟು ಒಂದು ಇನ್ನೂರು ಮುನ್ನೂರು ನಿಂಬೆಹಣ್ಣು ಬೇಕಂದ್ರೆ ನೀವು ಕೊಡ್ತೀರಾ ಅಜ್ಜ?
ಮಾಹಿತಿ ಹ್ಞೂ ಆಯ್ ಮತ್ತೆ ಅಲ್ಲ ಸರ್, ನಾವು ಕೊಡೋಕ್ಕೆ ಹಾಕಿರೋ ನಿಂಬೆ ನಿಂಬು ನಾವು ಕೊಡೋಕ್ಕೆ ಅಲ್ಲ ಸರ್ ಹಾಕಿರೋದು.
<laughs> ಅಲ್ಲ, ಈಗ ನಿಮ್ದು ಹೆಂಗ ಮತ್ ಮಾರ್ಕೆಟಿಂಗ್ ನಾನು ಬೇರೆ ಕೊಡ್ಬೇಕು ಹಂಗಿರ್ತತಲ್ಲ.
ಇಲ್ಲ ಸರ್, ನಾವು ಇಲ್ಲೇ ಕೊಡ್ತೀವಿ, ಹಂಗೇನಿಲ್ಲ.
ಹಾ. ಹ್ಮ್ ಹ್ಮ್.
ಅಯ್ಯೋ, ನಮಗೆ ಇಲ್ಲಿ ಬಂದು ಕೇಳಿದರೆ ನಾವು ಅನುಕೂಲ ಮೇಲೆ ಕೊಡೋಕ್ಕಾಕೈತಿ. ಯಾಕಂದ್ರೆ ಅವರು ಒಯ್ದು ಮಾರ್ಕೊಳಾರ, ನಾವು ನೋಡಿ ಬಾ ಈಗ ಕೊಟ್ಟಿದ್ದೀನಿ ಅಂತ ಹೇಳ್ತೀವಿ ಸರ್.
ಅದೇ ಅದೇ ಅದೇ.
ಸರ್ ಈಗ ಮೂರು ರೂಪಾಯಿ ಎರಡು ಅರವತ್ತು ಎಪ್ಪತ್ತು ಪೈಸೆ ಪೀಸ್ನಂಗೆ ಕೊಟ್ಟಿವಿ.
ಹ್ಮ್ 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 ಹ್ಮ್.
ಇನ್ನೂರ ಅರವತ್ತು ಎಪ್ಪತ್ತು ಮುನ್ನೂರು ಹಿಂಗೆ ರೇಟ್ನಂಗೆ ಕೊಟ್ಟಿವಿ. ನಾವೇನು ಭಾಳ ಕೊಟ್ಟಿಲ್ಲ, ಈಗ ಒಂದು ಹನ್ನೆರಡು ನೂರು ಹಣ್ಣು ಕೊಟ್ಟಿವಿ, ಹನ್ನೆರಡು ನೂರು ಹಣ್ಣು ಕೊಟ್ಟಿವಿ.
ಅದೇ ಅದೇ. ಹನ್ನೆರಡು ನೂರು ಹಣ್ಣು ಕೊಟ್ರ ಅಜ್ಜ. ಹ್ಮ್ ಹ್ಮ್. ಈ ನಿಂಬು ವಿಶೇಷ ಏನಜ್ಜ ಇದ್ರದ್ದು?
ವಿಶೇಷ ಸರ್ ಇದು ನೀವು ಲಿಂಬು ಜವರಿ ಟೇಪು ಹಣ್ಣು ಬೇರೆ ಬರ್ತದೆ ಸರ್. ಇದು ಇದು ಅದು ರಸ ಕಮ್ಮಿ ಕಮ್ಮಿ ಇರ್ತದೆ ಸರ್.
ಹಾ ಹಾ ಹಾ.
ಜವರಿ ಜವರಿದು ರಸ ಕಮ್ಮಿ ಇರ್ತದೆ ಸರ್.
ಹ್ಮ್ ಹ್ಮ್. ಇದು ಹಾ.
ಇದನ್ನು ಒಂದು ಹಣ್ಣು ಹಿಂಡ್ರಿ ಸರ್, ಇದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಅರ್ಧ ಕಪ್ ರಸ ಬರುತ್ತೆ.
ಹ್ಮ್ ಹ್ಮ್. ಚಾಕು ಐತೆ ಅಜ್ಜ? ನೋಡ್ಬಿಡೋಣ ಅಜ್ಜ.
ಹಾಂ, ಚಾಕು ಇರ್ಬೇಕು ಸರ್ ಅಲ್ಲಿ, ಕತ್ರಿ ಕತ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಮೇನ್ ಬೇಕಾಗಿರೋದು ರಸ ಸರ್, ಹೌದಾ?
ರಸ. ಹಾ. ಹ್ಮ್.
ರಸನ ಮೇನ್ ಸರ್.
ಅದೇ ಅದೇ.
ರಸ ಚೆನ್ನಾಗಿರುತ್ತೆ, ಭಾರಿ ಚೆನ್ನಾಗಿರುತ್ತೆ, ರಸ ಜಾಸ್ತಿ ಬರ್ತೈತಿ.
ಹ್ಮ್
ಆಮೇಲೆ ಇದು ಚಟ್ನಿಗೆ ಭಾಳ ಚೆನ್ನಾಗಿ ಸರ್. ನಮ್ಮ ಮನೆಯಲ್ಲಿ ನಾವೆಲ್ಲ ಹಾಕಿದ್ದೀವಲ್ಲ, ಚಟ್ನಿ ಮಾಡಿದ್ದೀವಿ, ನಿಂಬೆ ಚಟ್ನಿ ಮಾಡಿದ್ದೀವಿ.
ಹ್ಮ್ ಹ್ಮ್. ಹಾಂ, ನಿಂಬು ಚಟ್ನಿ ಗಜ. ಹಾಂ ಹಾಂ ಹಾಂ.
ಅದು ಸಿಪ್ಪಿ ತೆಳು ಬರ್ತದೆ ಸರ್ ಅದು.
ಇದಜ್ಜ.
ಹಾಂ, ಗಡನೂ ಮಾಗ್ತದೆ ಸರ್ ಚಟ್ನಿ.
ಹ್ಮ್ ಹ್ಮ್ ಹ್ಮ್. ಹಾಂ.
ಕೆಲವೊಂದು ದಪ್ಪ ಸಿಪ್ಪಿದ್ರೆ ಮಾಗಲ್ಲ ಚಟ್ನಿ.
ಹೌದೌದೌದು.
ಈ ತೆಳು ಸಿಪ್ಪಿರೋದ್ರಿಂದ ರಸನೂ ಜಾಸ್ತಿ ಬರುತ್ತೆ, ಚಟ್ನಿನೂ ಚೆನ್ನಾಗೈತಿ.
ಹ್ಮ್.
ನಾವು ಎಲ್ಲ ಯೂಸ್ ಮಾಡೀವಿ ಮನೇಲಿ.
ಯೂಸ್ ಮಾಡಿರ ಮನೆ ಮನೆ ಪೂರ್ತಕ್ಕೆಲ್ಲ ಯೂಸ್ ಮಾಡ್ರ ಅಜ್ಜ.
ಹಾಂ, ಮನೇಲಿ ಚಟ್ನಿ ಹಾಂ ಮಾಡೀವಿ ಸರ್, ನಾವೆಲ್ಲ ಚಟ್ನಿ ಹಾಕಿ.
ಹ್ಮ್ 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 ಹ್ಮ್.
ಅಂದ್ರೆ ಇಲ್ಲಿ ಬಂದ್ರೆ ಒಂದು ಎರಡು ರೂಪಾಯಿ ಅಥವಾ ಮೂರು ರೂಪಾಯಿ ಸಿಗ್ಬೋದು ಅಜ್ಜ ಒಂದು.
ಹಾಂ ಸಿಗ್ ಹ್ಞೂ ಸರ್, ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಆ ಸೀಸನ್ ಪಕ್ಕ ಪ್ರಕಾರ ಮತ್ತೆ.
ಹಾಂ, ಸೀಸನ್ ಪ್ರಕಾರ ಕೊಡ್ತೀವಿ ಸರ್.
ಹಾ, ಮತ್ತೆ ಎರಡು ರೂಪಾಯಿ ಅಂದ್ಬಿಟ್ರೆ ಎಲ್ರು.
<laughs> ಕಂಟಿನ್ಯೂ ಮಾಡೋಕ್ಕಾಗಲ್ಲ ಸರ್.
<laughs> ಹ್ಮ್, ಮತ್ತೆ ಬ್ಯಾಸಿಗೆ ಬಂತಂದ್ರೆ ಒಂದು ರೇಟ್ ಇದ್ದೇ ಇರ್ತತೆ.
ಬ್ಯಾಸಿಗೆ ಬಂತಂದ್ರೆ ಅಲ್ಲ ಡಿಮ್ಯಾಂಡ್ ಜಾಸ್ತಿ ಸರ್ ಅದು.
ಹಾ. ಹ್ಮ್
ಹಂಗಾಗಿ ಇದು ಮಾಡ್ತೀವಿ.
ಹ್ಮ್ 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 ಹ್ಮ್
ಒಂದು ಹಣ್ಣು ಕೊಯ್ದು ಬೇಕಾದ್ರೆ ರಸ ನೋಡಿ ಸರ್ ನೀವು, ಒಂದು ಅರ್ಧ ಕಪ್ ಮೇಲೆ ರಸ ಬರ್ತದೆ.
ಹ್ಮ್ ನೋಡೋಣ ಸರ್, ನೋಡೋಣ.
ಅರ್ಧ ಕಪ್ ಅಂತೂ ಮಿನಿಮಮ್ ಬಂದು ಬರುತ್ತೆ.
ಹೌದು ಹೌದು ಸರ್.
ಅವರೇ ಈಗ ನಮಗೆ ಅವರೇ ಇದು ಮಾಡ್ರಿ ಸರ್.
ಹ್ಮ್ ಹ್ಮ್ ಆರಾಮಿಗೆ ಒಂದು ಆರಾಮ್ ಒಂದು ಸೈಜ್ ಬರ್ತದೆ ಅಜ್ಜ ಇದು.
ಹಾಂ,
ಹ್ಮ್.
ಅರ್ಧ ಕಪ್ಪು ಸಸಿ ರಸ, ರಸನ ಮೇನ್ ಅಲ್ಲ ಸರ್ ಇದಕ್ಕೆ.
ಹೌದು ಹೌದು.
ನಿಂಬು ಎದಕ್ಕೆ ತಗೊಂತಾರ?
ಹ್ಮ್.
ರಸ, ರಸ ಮೇನ್.
ಅದೇ ಅದೇ.
ಹ್ಞೂ ಕೆಲವ್ರು ಏ ಇದು ನಡೆಯೋದಿಲ್ಲ ಬಿಡ್ರಿ, ಇದು ನಮ್ಮ ಕಡೆ ನಡೆಯಲ್ಲ ಹಣ್ಣು, ಹಂಗೆ ಹಿಂಗೆ ಅಂತಾರೆ.
ಒಳ್ಳೆ ಒಂದು ಬಾಲ್ ಸೈಜ್ ಐತೆ ಅದು.
ಅದು ಅವ್ರು ಅದು ಏನು ಕಾರಣಕ್ಕೆ ಅಂತಾರ ನಮಗೆ ಗೊತ್ತಿಲ್ಲ.
ಹ್ಮ್.
ನಮಗೇನಪ್ಪ ಒಬ್ಬ ಒಳ್ಳೇದು ಲಿಂಬು, ನಿಂಬು ರಸ ಮೇನ್ ಮೇನ್ ಆಗಿರೋದ್ರಿಂದ ರಸ ಬೇಕಷ್ಟೇ.
ಅದೇ ಅದೇ ಅದೇ. ಹಾ. ಅದೇ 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 ಅದೇ.
ಏ ನಮಗೆ ಜವರಿದಾಗಬೇಕು, ಸಣ್ಣದಿರ್ಬೇಕು, ಓವರ್ ಸೈಜ್ ಇರ್ಬೇಕು. ಸಣ್ಣದಿದ್ದರೆ ಏ ತೀರಾ ಸಣ್ಣದೈತೆ ತೆಗಿಯಪ್ಪ ಇದು, ಕೇ ಬಾಯಿ ಸಿಕ್ಕಂಗೆ ಕೇಳ, ಏ ತೀರಾ ದೊಡ್ಡದೈತೆ ಬಿಡಪ್ಪ ಇದು.
ಹ್ಮ್. ತಿ- ತೀರಾ ದೊಡ್ಡದಿದ್ರೆ ಅದು ಏ ತೀರಾ ದೊಡ್ಡದೈತೆ. <laughs> ಹೌದೌದು.
ಅಲ್ಲ ನಾನು ಬೊಮ್ಮಳ್ಯಾಗ ಹೋಗಿ ಅಲ್ಲಿ ಮಾರ್ತಾರಲ್ಲ, ಇಲ್ಲೇ ನಮ್ಮ ನಾಯಕರದ್ದು ಎಲ್ಲಿ ಅಜ್ಜಮ್ಮ ಗುಡಿತೆ ಒಂದು ತೋಟ ಐತೆ ಸರ್, ಭಾಳ ಐತಿ.
ಹಾ. ಹಾ.
ಈಗ ಅವರೆಲ್ಲ ಎಂಟು ಹತ್ತು ವರ್ಷ ಜವರಿ ಟೈಪ್ ಹಾಕ್ಯಾರ ಲಿಂಬು.
ಹಾ. ನಿಂಬು ಅಜ್ಜ.
ಅವ್ರು ಇಲ್ಲೇ ಬಂದು ಕಂಟಿನ್ಯೂ ಹೋಯ್ತಾರೆ ಬೊಮ್ಮಳೆ, ಅವ್ರು ಮಾರ್ಕೆಟಿಗೆ ಬಿಡಲ್ಲ.
ಹಾ. ಹಾ ಹಾ. ಹ್ಮ್.
ಕಂಟಿನ್ಯೂ ದಿನ ನಾಲ್ಕೈದು ಚೀಲ ಐದಾರು ಚೀಲ ಹೋಯ್ತಾರೆ ಹಣ್ಣು.
ಓಹೋ. ಹಾ ಅಜ್ಜ.
ಇಲ್ಲೇ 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 ಐತೆ ಸರ್, ಇಲ್ಲೇ ನಮ್ಮ ಹೊಲದ ಮೇಲೆ ಇರೋದು.
ಹ್ಮ್. ಹಂಗೆ ಅದ ಮತ್ತೆ ಒಂಥರ ಇದ್ರೆ ಒಂದೊಂಥರ, ದೊಡ್ಡದಿದ್ರೆ ದೊಡ್ಡದೈತೆ ಅಂತಾರೆ, ಸಣ್ಣದಿದ್ರೆ ಸಣ್ಣದೈತೆ ಅಂತಾರೆ.
ಹಾಂ, ದೊಡ್ಡದೈತೆ ಅಂತಾರೆ, ಸಣ್ಣದಿದ್ರೆ ಸಣ್ಣದೈತೆ ಅಂತಾರೆ.
ಹ್ಮ್.
ಹಾಂ, ಹಿಂಗೈತಿ ಎಲ್ಲ.
ಅದೇ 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 ಅದೇ.
ಹಂಗಿರೋದ್ರಿಂದ ಏನೋ ನೋಡೋದು ನಾವು.
ಈ ಮೇಂಟೆನೆನ್ಸ್ ಯಾವ ತರ ಮಾಡ್ಕೊಂಡು ಹೋಗ್ಬೋದು ಸರ್ ನಾನು ಇದನ್ನ?
ಏನು ಸರ್
ಈ ಹೊಲನ ಮೇಂಟೆನೆನ್ಸ್ ಹೆಂಗ್ ಮಾಡ್ಕೊಂಡು ಹೋಗ್ಬೇಕಜ್ಜ ನಾನು? ದಿನ ಮೇಂಟೆನೆನ್ಸ್ ಏನಿರ್ತದೆ ನಾನು?
ಏನು ಸರ್ ಮೇಂಟೆನೆನ್ಸ್ ಗಿಡ ನಾಟಿ ಮಾಡೋದು ಸರ್.
ಹಾ.
ಹದ ಮಾಡಿ ಭೂಮಿ ಗಿಡ ನಾಟಿ ಮಾಡ್ಕೊಂಡು ಹುಲ್ಲಾಗ್ದಂಗೆ ಸ್ವಲ್ಪ ಒಳಗೆಲ್ಲ ಅರಗ್ಸ್ಯಂತ.
ಹ್ಮ್. ಹಾ. ಹ್ಮ್.
ಇದ್ರಾಗ ಏನು ಸರ್ ಟ್ಯಾಕ್ಟ್ರಿಲಿ ಅರಗ್ಬೋದು ಸರ್, ಟ್ಯಾಕ್ಟ್ರಿಲಿ ಅರ್ಕ್ಯಬೋದು.
ಟ್ರ್ಯಾಕ್ಟ್ರಲ್ಲೇ. ಹಾ ಹಾ.
ಬೇರೆನು ಮಾಡ್ಬೋದು ಸರ್ ಇದ್ರಾಗ.
ಅದೇ ಅದೇ.
ನಾವು ಮಾಡಿದ್ವಿ ಸರ್ ಒಂದು ವರ್ಷ, ಅದು ಏನು ನಮಗೆ ಲಾಸ್ ಆಯ್ತು, ಅದರಿಂದ ಏನು ಸಿಗಲಿಲ್ಲ.
ಹ್ಮ್. ಹ್ಮ್ ಹ್ಮ್.
ಕೋಸು ಹಚ್ಚಿದ್ವಿ, ನೆಕ್ಸ್ಟ್ ಒಳಗೆ ಟೊಮೊಟೊ ಹಚ್ಚಿದ್ವಿ.
ಹ್ಮ್ ಹ್ಮ್.
ಟೊಮಾಟೊ ಮೂವತ್ತು ನಲ್ವತ್ತು ರೂಪಾಯಿ ರೇಟ್ ಆಯ್ತು.
ಹ್ಮ್.
ನಮ್ಮ ಕೈಲಿದ್ದ ಕೋಸ್ನ್ಯಾಗ ಒಂದು ಐವತ್ತು ಸಾವಿರ ಹೋದ್ವು, ಟೊಮೊಟೊದಾಗ ಒಂದು ಮೂವತ್ತೈದು ಸಾವಿರ ಲಾಸ್ ಆಯ್ತು ನಮಗೆ.
ಹಾ. ಒಟ್ಟಲ್ಲಿ ನೀವು ಈ ಲಾಸಲ್ಲೇ ಬಂದಿರಿ.
ಲಾಸ್ನ್ಯಾಗ ಬಂದೀವಿ ನಾವು.
ಹಾ, ಈಗೇನೋ ಲಾಭ ಕಾಣೋಣ ಅಂತ ಇದನ್ನ ಹಾಕೊಂಡಿರಿ.
ಏನಾಗಿದೆ ಲಾಭ ಕಾಣ್ಬೇಕಲ್ಲ ಸರ್, ಇನ್ನು
<laughs>
ಲಾಭ ಕಾಣ್ಬೇಕಲ್ಲ ಸರ್ ಇದ್ರಾಗಿನ್ನು ಏನು ಏನು ಇಲ್ಲ.
ಹ್ಮ್. ಅಂದ್ರೆ ಏನು ನಿರೀಕ್ಷೆ ಇಲ್ದಲೇ ಮಾಡಕತ್ ಬಿಟ್ಟಿರಿ ಈಗ.
ಹಾಂ, ಮಾಡಕತ್ತೀವಿ ನೋಡಿ.
ಹಾ.
ನೀವೇ ಇಲ್ಲಿ ಗಿಡ ನೋಡಿ ಸರ್, ಹಣ್ಣು ನೋಡಿ ಸರ್.
ಹೌದು. ಹ್ಮ್.
ಹಾಂ, ಇದ್ರಾಗ ಈಗ ನಾವು ಮಾಡಿರೋದು ಶ್ರಮ ಐತಿ.
ಐತೆ ಐತೆ ಸರ್, ಐತೆ.
ಏನು ಸರ್ ಇದಕ್ಕೆ ನಮಗೆ ಸರಿಯಾದ ರೀತಿ ರೇಟ್ ಸಿಕ್ಕರೆ ನಾವು ರೈತರು ಒಂದು ಸ್ವಲ್ಪ ಇದು ಮಾ ಉಳ್ಕೊಂತೀವಿ.
ಹ್ಮ್ ಹ್ಮ್.
ಅದು ಮುಂದೆ ದೇವ್ರಿಚ್ಛೆ, ನಮ್ಮ ನಮ್ಮ ಕೈಯಿಂದಲ್ಲ.
ಆಯ್ತು ಆಯ್ತು. ಹ್ಮ್ ಇರ್ಲಿ ಇರ್ಲಿ ಅಜ್ಜ.
ಬೆಳೆ ಬೆಳಿಬೋದು ನಾವು.
ಪರಿಶ್ರಮಕ್ಕೆ ಯಾವಾಗಲೂ ಫಲ ಇದ್ದೇ ಇರುತ್ತೆ ಅಜ್ಜ.
ಹಾಂ, ಶ್ರಮಕ್ಕೆ ಫಲ ಇರ್ತದೆ ಸರ್.
ಹಾಂ, ಇವತ್ತೆಲ್ಲ ಕಾ ಇವತ್ತು ಕಾಣದೇ ಇರ್ಬೋದು, ಮುಂದಲ್ಲ ಒಂದಲ್ಲ ಒಂದು ರೀತಿ ಕಂಡೇ ಕಾಣ್ತೀವಿ.
ಅದ್ರಾಗ ಲೇಬರ್ ಪ್ರಾಬ್ಲಮ್ ಭಾಳ. ಅದಕ್ಕೆ ಈ ಈ ಕಡೆ ನಾವು ಒತ್ತು ಕೊಟ್ರೆ ಸರ್ ಲೇಬರ್ ಈಗ ನೋಡಿ ಸರು, ಕೂಲಿ ಕಂಡೇಬಿಟ್ಟೆ ಕೂಲಿ ಕೇಳ್ತಾರೆ.
ಅದೇ ಅದೇ. ಹ್ಞೂ ಹ್ಞೂ. ಅದೇ.
ಆಮೇಲೆ ಹೊಲ್ಗಳ ಕೆಲಸನೂ ಆಗಲ್ಲ, ಕೂಲಿ ಸರಿಯಾಗಿ ಕೆಲಸ ಆಗಲ್ಲ.
ಹ್ಞೂ. ಹೌದೌದು.
ಹಂಗಾಗಿ ಭಾಳ ಕಷ್ಟ ಅದಾವೆ ಸರ್. ಇನ್ನು ಮುಂದೆ ಏನೈತೇನ ನಮ್ಮ ಕಾಲಕ್ಕೆ ಇಷ್ಟು, ಮುಂದೆ ಮಕ್ಕಳು ಮೊಮ್ಮಕ್ಳ ಕಾಲಕ್ಕೆ ಇನ್ನೂ ಏನು ಕೇಳ್ಬೋದು.
ಹ್ಞೂ. ಈ ತಮ್ಮ ಏಜ್ ಎಷ್ಟು ಅಜ್ಜ ಈಗ?
ಹಾಂ, ನಮಗೀಗ ಅರವತ್ತಾರು ಡೇಟ್ ಆಫ್ ಬರ್ತ್ ಸರ್.
ಹಾಂ ಹಾಂ ಹಾಂ.
ಬೇಡ, ಒಂದು ಸಿಕ್ಸ್ಟಿ ಇಯರ್ಸ್ ಐತೇನು ಸರ್, ಸಿಕ್ಸ್ಟಿ ಮ್ಯಾಲೆ ಇರ್ಬೇಕು ಸರ್.
ಸಿಕ್ಸ್ಟಿ ಮೇಲೆ ಇರ್ಬೇಕಜ್ಜ. ಹ್ಞೂ ಹ್ಞೂ ಹ್ಞೂ. ಒಳ್ಳೇದಾಗ್ಲಜ್ಜ, ನಿಮ್ಮ ಫಲಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತತಿ, ತಲೆ ಕೆಡಿಸ್ಕೋಬೇಡ್ರಿ. ಹ್ಞೂ ಹ್ಞೂ.
ಇಲ್ಲ ಬಿಡಿ ಸರ್, ರೈತರಿಗೆ ಲಾಭ ಇಲ್ಲ. ನನ್ನಂತಲ್ಲ, ಎಲ್ಲ ನಮ್ಮ ರೈತಾಕಿಗೆ ಲಾಭ ಅಂತೂ ಇಲ್ಲ.
ಹಾಂ. ಅದೇ ಅಜ್ಜ.
ಕರೆಗೂ ಈ ಎಲ್ಲ ವ್ಯವಹಾರ ಮಾಡೋದು ಎಲ್ಲ ನಾವು ಬೆಳೆದು ಕೊಡ್ತೀವಲ್ಲ.
ಹ್ಞೂ.
ಅಲ್ಲ ಸರ್, ಎರಡು ಎಕರೆ ಭತ್ತ ಹಚ್ಚೀನಿ ಆ ಕಡೆ ಹೊಲ್ದಾಗ.
ಹಾಂ.
ಭತ್ತ ಹಚ್ಚಿದ್ರೆ ನಲ್ವತ್ತು ಕ್ವಿಂಟಲ್ ಆಗೈತಿ, ಹದಿನಾಲ್ಕು ನೂರು ರೂಪಾಯಿ ರೇಟ್ ಸರ್. ಒಂದು ಒಂದು ಗೊಬ್ಬರ ಚೀಲದ ಬೆಲೆ ಇಲ್ಲ ರೈತಿಗೆ.
<laughs>
ಹದಿನಾಲ್ಕು ನೂರು ಹದಿಮೂರು ನೂರ ಎಂಬತ್ತು ರೂಪಾಯಿ ಒಂದು ಚೀಲ ತಗೊಂತಾರಂದ್ರೆ ಅಕ್ಕಿ ಕಮ್ಮಿ ತ ಕಮ್ಮಿ ಮಾಡ್ತಾರ
ಹ್ಞೂ.
ಏನು ಸರ್?
<laughs>
ಅಕ್ಕಿ ಏನಾರು ಕಮ್ಮಿ ಕೊಡ್ತಾರೇನು ಸರ್ ಅವರು?
ಅಂದ್ರೆ ಈಗ ನಿಮ್ಮ ಪ್ರಕಾರ ಒಂದು ರೈತರಿಗೊಂದು ರೇಟ್ ಫಿಕ್ಸ್ ಮಾಡ್ಬೇಕಂತ ಬೆಳೆಗಳಿಗೆ.
ಇಲ್ಲ ಬಿಡಿ ಸರ್, ರೈತರ ಉದ್ಧಾರ ಆಗದ ನನಗೆ ನೂರಕ್ಕೆ ನೂರು. ನನ್ನ ಜೀ ಯಾರು ಮಾಡ್ಬೇಕು ಸರ್? ರೈತರು ಫಿಕ್ಸ್ ರೇಟ್ ಯಾರು ಮಾಡ್ತಾರೆ?
ಹ್ಞೂ. ಹೌದೌದು.
ಗುಣಮಟ್ಟ ಕೇಳ್ತಾರೆ.
ಹ್ಞೂ.
ಎಂಥದ್ದು ಒಯ್ದರು ರೈತಿಗೆ ಒಂದು ಹೆಸರು ಇಡ್ತಾರೆ, ರೈತರ ಮಾಲಿಗೆ ಒಂದು ಹೆಸರು ಇಡೋದಂತ ಸತ್ಯ.
ಹೌದು. ಹ್ಞೂ.
ಅದು ಒಳ್ಳೇದಾಗಿರಲಿ. ಈಗ ಇದು ನಿಂಬೆ ಹಣ್ಣು ಒಯ್ದ್ರೆ ಇದಕ್ಕೆ ಏನಂತಾರೆ ಗೊತ್ತಾ?
ಹಾಂ, ದೊಡ್ಡದೈತೆ ಅಂತಾರೆ.
ಏಯ್ ಓವರ್ ಸೈಜಪ್ಪ, ನಡೆಯೋದಿಲ್ಲ ನಮ್ಮ ಕಡೆ, ನಡೆಯೋದಿಲ್ಲ.
<laughs>
ಏನು ಮಾಡ್ಬೇಕು? ಉರ್ಲಾಕ್ಯಬೇಕಾ ರೈತ?
ಹ್ಞೂ.
ಇಲ್ಲ, ದೇಶದ ಬೆನ್ನೆಲುಬು ರೈತ. ರೈತ ರೈತಾಗೆ ಉಳಿದಿರೋದು ಇವತ್ತಿನವರೆಗೆ ನನ್ನ ಅನಿಸಿಕೆ. ನಾನು ಸರ್ ಹದಿನಾಲ್ಕು ಹದಿನೈದು ವರ್ಷದಿಂದ ಈ ಕೃಷಿಯಾಗಿ ಬಂದೀವಿ.
ಹಾಂ.
ರೈತ ರೈತನ ಸಹ್ಯ.
ಅದೇ ಅದೇ.
ರೈತಿಗೆ ದೇಶದಲ್ಲಿ ಮಾನ್ಯತೆ ಇಲ್ಲ. ಬರೀ ಬಾಯಲ್ಲಿ ರಾಜಕೀಯ ಮಂದಿಗೆ ಬಾಯಾಗ ಹೇಳಕ್ಕಷ್ಟೇ ರೈತ, ಅದನ್ನ ಬಿಟ್ರೆ ಏನಿಲ್ಲ.
ಹ್ಞೂ.
ನನ್ನಂತ ಅಲ್ಲ, ಎಲ್ಲ ರೈತರ ಪರವಾಗಿ. ಆಮೇಲೆ ರೈತರ ತಾಗ ಒಕ್ಕಟ್ಟಿಲ್ಲ, ಒಕ್ಕಟ್ಟಿರಕ ರೈತ ಬ್ಯಾಲೆನ್ಸ್ ಇಲ್ಲ, ಬ್ಯಾಲೆನ್ಸ್ನ್ಯಾಗ ಹೋಗ್ಬೇಕಲ್ಲ ರೈತ.
ಹೌದೌದೌದು.
ಒಕ್ಕಟ್ಟಾಗಕ್ಕೆ ಅವನಿಗೂ ಒಂದು ಕಷ್ಟ, ನಮಗೂ ಒಂದು ಕಷ್ಟ.
ಹ್ಞೂ
ಕೊಟ್ಟವರು ಸಾಲ ತಂದವರು ಸುಮ್ಮನೆ ಇರ್ತಾರಾ?
ಹ್ಞೂ.
ಹಂಗಾಗಿ ರೈತ ಕೈಲಿ ಒಟ್ಟ ಒಕ್ಕಟ್ಟಾಗದಾಗ ಮಾಲು ಬರೋದೊಂದೇ ತಡ.
ಅದೇ ಅದೇ ಅದೇ.
ಹಾಂ,
ಈ ಡ್ರಿಪ್ಪದು ಎಷ್ಟು ಬಂದದ ಎಲ್ಲ ಖರ್ಚಿದು?
ಇದ್ರದ್ದೊಂದು ನಲ್ವತ್ತು ಸಾವಿರ ಬಂತು ಸರ್ ಡ್ರಿಪ್ಪಿಂದ.
ಡ್ರಿಪ್ಪು ನಲ್ವತ್ತು ಸಾವಿರ ಟೋಟಲ್. ಹಾಂ ಹಾಂ ಹಾಂ.
ಹ್ಞೂ,
ಈಗ ನೀ ಈಗ ನೀರು ಚೆನ್ನಾಗೈತೆ ಈಗ?
ಈಗ ಐತೆ ಸರ್, ಮಳೆಗಾಲ ಆಗಿರೋದ್ರಿಂದ ನೀರು ಹೋಗಿದ ನೀರು ಬಂದವು
ಮಳೆಗಾಲ. ಈಗ ಡ್ಯಾಮ್ ಹತ್ರ ಐತಲ್ಲ, ನಿಮಗೇನು ಇದಾಗಲ್ಲ ಸರ್?
ಸರ್. ಅದು ಕನ್ಸಲ್ಟ್ ಆಗಲ್ಲ ಸರ್. ಈ ಕಡೆ ಹನ್ಸಿ ಕೆರೆ, ಈ ಕಡೆ ಮ್ಯಾಗ ಕೊಟ್ಟೂರು, ಹಿಂಗೆಲ್ಲ ನೀರು ಕೆರೆಗಳು ತುಂಬಿದರೆ ಈ ಏರಿಯಾಕ್ಕೆ ಅನುಕೂಲ.
ಹಾಂ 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 ಹಾಂ.
ಡ್ಯಾಮಿಲಿಂದ ಸರ್ ಅದು ಮಾಲ್ವಿ ಆ ಕಡೆಗೆ ಆ ಕಡೆಗೆಲ್ಲ ಯೂಸು, ನೆಲಕುದಿರಿ ಈ ಭಾಗನೂ ಸ್ವಲ್ಪ ಅಕ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಈ ಭಾಗ. ಹಾಂ
ಡ್ಯಾಮಿನ ಕಡೆ ಭಾಗಗಳು ನೀರು ಇಂಪ್ರೂವ್ ಆಕವು.
ಹಾಂ ಹಾಂ.
ಈ ಕಡೆ ಕೋವಳಿ ಕಡೆಗೆ, ಚಿಮ್ಮಳ್ಳಿ ಆ ಕಡೆಗೆಲ್ಲ ಇಂಪ್ರೂವ್ ಆಗೋದು ಸರ್.
ಅದೇ ಅದೇ ಅದೇ.
ಇದು ಮಾಲಿ ಡ್ಯಾಮಿಂದ ಈ ಕಡೆಗೆ ಇಂಪ್ರೂವ್ ಆಗಲ್ಲ ಸರ್. ಈ ಕಡೆಗೆ ಏನಿದ್ರು ಅನ್ಸಿ ಕೆರೆ ಇವೆಲ್ಲ ಮ್ಯಾಗ ಈ ಕಡೆ ಕೊಟ್ಟೂರು ಇವೆಲ್ಲ ಕೆರೆ ತುಂಬಿದ್ರೆ ಈ ಕಡೆ ಭಾಗದ ರೈತರಿಗೆಲ್ಲ ಅನುಕೂಲ.
ಹ್ಮ್ ಹ್ಮ್. ಈಗ ಖಾಲಿ ಐತಲ್ಲ ಸರ್, ಮಧ್ಯಕ್ಕೆ ಏನಾರ ಬೆಳ್ಕೋಬೋದಾಗಿತ್ತಲ್ಲ ಸರ್ ನೀವು?
ಮಾಡಿ ನೋಡಿದ್ರು ಸರ್, ಮಾಡಿ ನೋಡಿ ಇವೆಲ್ಲ ಲಾಸ್ ಆಗಿವು.
ಹಾ. ಎಲ್ಲ ಲಾಸ್ ಆತು. ಹ್ಮ್.
ಹೇಳ್ತೇನೆ ಸರ್, ಕೋಸು ಹಚ್ಚಿ ಒಂದು ಐವತ್ತು ಸಾವಿರ ಹೋಯ್ತು, ಟೊಮೊಟೊ ಬ್ಯಾಸಿಗೆಗೆ ಹಚ್ಚಿ ಒಂದು ಮೂವತ್ತು ಅಂಥ ಬ್ಯಾಸಿಗೆಗೆ ಒಂಥ ಬ್ಯಾಸಿಗೆಗೆ ಟೊಮೊಟೊ ಬೆಳೆದ್ರೆ ಮೂವತ್ತು ನಲ್ವತ್ತು ರೂಪಾಯಿ ಟ್ರೈ ಹಾಕವು.
ಹ್ಮ್.
ಹಾಂ, ಎಪ್ಪತ್ತು ಎಂಬತ್ತು ಟ್ರೈ ಕಳಿಸಿದ್ರೆ ಅವನ ಆಟೋ ಬಾಡಿಗೆನಿ ಕೈಲಿ ಕೊಡ್ಬೇಕು.
ಹ್ಮ್. ಹಾ.
ಹರ್ಕಮಳ್ಳಿ ಇದೆ, ಹರ್ಕಮಳ್ಳಿ ಮಾರ್ಕೆಟಿಗೆ ಬಿಟ್ಟಿವಿ ನಾವು.
ಹಾ.
ಹರ್ಕಮಳ್ಳಿ ಬೊಮ್ಮಳ್ಳಿ ಮಾರ್ಕೆಟಿಗೆ ಬಿಟ್ರೆ ಆಟೋ ಬಾಡಿಗೆ ಕೈಲಿ ಕೊಡ್ಬೇಕು.
ಹಾ. ಹ್ಮ್.
ಮೂವತ್ತು ನಲ್ವತ್ತು ರೂಪಾಯಿ ಕಾ ಮಾ ಒಂದು ಟ್ರೈ ಹಣ್ಣಾದ ಅದು ಬಿಡು, ಒಂದಿನ ಆದ್ರೆ ಒಂದಿನ ಸಿಕ್ಕರೆ ಏನಾರ ರೈತ ಮಾಡ್ಬೋದು.
ಹ್ಮ್. ಅದೇ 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 ಅದೇ.
ಅರೇ ಅದೇ ಮಾಲ್ ಯಾವಾಗ ಹೆಚ್ಚಿಗೆ ಬಂತ ಆ ಕೆಡವಿದ್ದ ಅಲ್ಲಿ ರೈತನ ಮನುಷ್ಯದ್ದ.
ಹಾ.
ರೈತ ಬೆಳೆದ್ರು ಕಷ್ಟ, ಬೆಳೆದಿದ್ರು ಕಷ್ಟ.
ಬೆಳೆದಿದ್ರೆ ಕಷ್ಟ.
ಏನು ಮಾಡ್ಬೇಕು ರೈತ?
ಹ್ಮ್. ಹೌದು.
ಬೆಳೆದ್ರೆ ಹಿಂಗೆ, ಬೆಳೆದಿದ್ರೆ ಹಂಗೆ.
ಬೆಳೆದ್ರೆ ಹಂಗ. ಹ್ಮ್.
ಯಾವಾಗೋ ಒಂದು ನಾಲ್ಕು ದಿನ ರೇಟು ರೈತನಿಗೆ ಯಾವಾಗೋ ಸಿಕ್ಕಾಗ ಅವನು ಅವನ ಅದೃಷ್ಟಕ್ಕೆ ಸರಿಯಾಗಿ ಅವನು ಮಾಲು ಒಯ್ದಾಗ ಸಿಕ್ಕಾಗ ಅವನಿಗೆ ಅಷ್ಟೇ ದುಡ್ಡು.
ಹ್ಮ್.
ಅದು ಕಂಟಿನ್ಯೂ ಇರಲ್ಲ.
ಇಲ್ಲಾಂದ್ರೆ ಇಲ್ವೇ ಇಲ್ಲ.
ಇವತ್ತೈತಿ ನಾಳೆ ನನ್ನ ದಕಾತಿ ಅನ್ನೋದು ಅವ್ನು ಮಾ ತಕೊಂಬಿಡೋದು.
ಹ್ಮ್.
ಹ್ಞೂ ಏ ರೇಟ್ ಯಾವಾಗ ಅವನು ಈರುಳ್ಳಿ ಇದೇ ಬೆಂಗಳೂರಿನಾಗ ಒಂದು ಸ್ವಲ್ಪ ರೇಟ್ ಆಯ್ತು, ಅಯ್ಯೋ ಕಣ್ಣೀರು ಕಪಾಳಕ್ಕೆ ಬಂದವು ರೈತರು ಕೊಂಡವು ಅಂತಾರೆ.
<laughs>
ಈ ರೈತನ ಯಾವನ್ ಕೇಳ್ಬೇಕು ಲಾಸ್ ಆಗಿದ್ದು?
ಹೌದು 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 ಹೌದು.
ಈಗ ಅವ್ರು ಕೊಂಡವ್ರಿಗೆ ಕಣ್ಣೀರು ಕಪಾಳಕ್ಕೆ ಬರ್ತಾವೆ.
ಹಾ.
ಎಪ್ಪತ್ತೆಂಬತ್ತು ರೂಪಾಯಿ ಕೆ ಕೆ ಜಿ ಉಳ್ಳಾಗಡ್ಡೆ ಆದಾಗ ತಗೊಳಕ ಕಣ್ಣೀರು ಕಪಾಳಕ್ಕೆ ಬರ್ತಾವೆ.
ಹೌದು ಹೌದು ಹೌದು.
ಆ ರೈತರು ಲಕ್ಷಗಟ್ಟಲೆ ಲಾಸ್ ಆಗಿ ಹೊಲ ಮನೆ ಮಾರ್ಕೊಂಡು ಊರ್ಲ್ ಹಾಕ್ಯಂತಾರಲ್ಲ, ಅವನಿಗೆ ಅವನಿಗೆ ಏಟಾಗಬಾರ್ದು.
ಹ್ಮ್.
ಹಾಂ, ಅದನ್ನ ಯಾರು ಕೇಳ್ಬೇಕು ಸರ್?
ಹೌದು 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 ಹೌದು.
ಹಾಂ, ಮತ್ತು ಅದಕ್ಕೆ ಎಮ್ ಆರ್ ಪಿ ರೇಟ್ ಇಲ್ಲ ಸರ್.
ಹೌದು ಹೌದು.
ರೈತರ ರೈತ ಒಬ್ಬನಿಗೆ ಸಿಕ್ಕರು ಒಬ್ಬನಿಗೆ ಸಿಗಲ್ಲ. ಅದು ಮ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಹಾಂ ಒಂದು ಹತ್ತು ಸಲ ಒಯ್ಯಿ ಏನೋ ಒಂದು ದಿನ ರೇಟ್ ಆಗಿರ್ತೈತಿ.
ಹ್ಮ್.
ಅವೆಲ್ಲ ಆಗಲ್ಲ ಸರ್.
ಅದೇ ಅದೇ.
ಎಲ್ಲ ರೈತರದ್ದು ಮಾತ್ರ ಭಾಳ ಕಷ್ಟ. ಈಗ ನಾನಂತಲ್ಲ, ಎಲ್ಲ ರೈತರದ್ದು ಕಷ್ಟ. ಏನು ಬೆಳೆದ್ರೂ ಕಷ್ಟ.
ಹೌದು ಹೌದು. ಹ್ಮ್.
ಹೆಚ್ಚು ಕಮ್ಮಿ ಮಾರ್ಕೆಟ್ ಮಾಲು ಒಯ್ದ್ರೆ ಗುಣಮಟ್ಟ ಕೇಳ್ತಾರೆ, ಏನೋ ಒಂದು ಹೆಸರು ಇಡ್ತಾರೆ.
ಹ್ಮ್.
ಎಲ್ಲವೂ ಎಲ್ಲ ಮಾಡಿ ನೋಡಿಬಿಟ್ಟಿವಿ ನಾವೆಲ್ಲ, ನೋಡಿ ಎಲ್ಲ. ಇನ್ನೂ ಮುಂದಿನ ರೈತಾಕಿದ ಕಷ್ಟ ಅದಾವೆ ಸರ್. ಅಲ್ಲ ಸರ್, ಹದಿನೆಂಟು ನೂರ ಐವತ್ತು ರೂಪಾಯಿ ಒಂದು ಚೀಲ ಗೊಬ್ಬರ ಅಂದ್ರೆ ರೈತ ಎತ್ತಾಗ ಉಳಿಬೇಕು, ಎತ್ತ ಅದನ್ನೇ ಯೋಚನೆ ಮಾಡಿ.
ಹ್ಮ್. ಈಗ ಹಂಗಾಗಿ ನೀವು ಇದಕ್ಕೆ ಸಾವಯವ ಇದಕ್ ಬಂದ್ಬಿಟ್ರಿ, ಸಾವಯವ ಕೃಷಿಗೆ ಬಂದ್ಬಿಟ್ರಿ ಈಗ.
ಹಾಂ, ಮತ್ತು ಸುಮ್ಮನೆ ಇದನ್ನೆಲ್ಲ ಮಾಡೋಣ ನೋಡೋಣ ತಗ, ಇದು ಎರಡು ರೂಪಾಯ್ಗೆ ಒಂದೇನು ಒಂದು ರೂಪಾಯ್ಗೆ ಒಂದು ಹೋದ್ರೇನು ತಗ ಹೆಂಗ ಮಾಡ್ತೀವಲ್ಲ.
<laughs> ಹ್ಮ್. ಈಗ ನಿಮ್ಗೇನ್ ಲಾಸ್ ಏನಿಲ್ಲ, ಅದು ಒಂದ್ ರೂಪಾಯಿ ಒಂದ್ ಹೋದ್ರೆ ಲಾಸ್ ಏನಿಲ್ಲಲ್ಲ ಅದು.
ಲಾಸ್ ಇಲ್ಲ ಸರ್. ಈಗ ಹಾಕಿದ ಬಂಡವಾಳ ಬರತ್ತನ ಲಾ ಲಾಸ ಲಾಭ ಮಾಡಕ್ಕೆ ಬರಲ್ಲ.
ಹೌದೌದು. ಈ ಟೋಟಲ್ ಒಂದ್ ನಾಲ್ಕು ಲಕ್ಷ ಖರ್ಚು ಮಾಡ್ಕೊಂಡಿರಿ.
ಹಾಂ, ಮತ್ತು ಅದನ್ನ ಗಂಟು ಬಂದರೆ ಮುಂದೆ ನಮಗೆ ಲಾಸ್ ಆಯ್ತು ಲಾಭ ಆಯ್ತು. ಆ ಗಂಟರ ಕಲಿಬೇಕಲ್ಲ ಸರ್ ಈಗ.
ಹ್ಮ್.
ಹಾಂ, ಫ್ರೀ ಕೊಡೋದು ಎದಕ್ಕೆ ಬೇಕು ಸರ್ ರೈತರು? ರೈತರಿಗಾಗಲಿ ಗ್ರಾಹಕರಿಗಾಗಲಿ ಏನು ಏನು ಬಂತು ಫ್ರೀ ಕೊಟ್ರೆ ಏನು ಬಂತು ಸರ್?
ಅದೇ. ಹೌದೌದೌದು.
ಸೋಮಾರಿಗಳು ಹಾಕಾರ ಮತ್ತೆ ಕೆಲ್ಸಕ್ಕೆ ಬರಲ್ಲ ಸರ್ ಹೊಲ್ದಾಗ, ದೇವ್ರಣಿ ಕೆಲ್ಸಕ್ಕೆ ಬರಲ್ಲ.
ಹ್ಮ್. ಹಾ.
ಹಾಂ, ಆರಾಮು ಬಸ್ ಫ್ರೀ ಮಾಡ್ಯಾನ, ಅಡ್ಡಾಡ್ಕೊಂತ ಹೋಗ್ತಾರೆ.
<laughs>
ಅಲ್ಲಿ ಇಲ್ಲಿ ಟೂರ್ ಮಾಡ್ಕೊಂತ ಒಳ್ಳೊಳ್ಳೆ ರೈತ ಎಲ್ಲೇ ಹೋಗಿ ರೈತ್ರಿಗೆ ಹೋಗಿ ಕಲಿಯಂಗಿಲ್ಲ.
ಹೌದೌದು.
ರೈತ ಹೊಲ ಬಿಟ್ರೆ ಮತ್ತೆ ಅವನಿಗೆ ಬಿಡುಗಡೆ ಇಲ್ಲ, ಅವನೊಬ್ಬನಾಗಲೇ ಬಂದು ಪಿಚಾಡ್ಬೇಕು.
ಹೌದೌದು ಅಜ್ಜ, ಹೌದು.
ಹಾಂ ಹ್ಞೂ
ಯಾಕಂದ್ರೆ ಹಾಕಿರ್ತಾನೆ ಬಂಡವಾಳ. ಹ್ಮ್.
ಅವ್ರೇನು ಬಿಡು ಆರಾಮ್ ಅಡ್ಡಾಡ್ಕೊಂತ ಹೋಗಾರ, ಎಲ್ಲಿ ಬೇಕು ಅಲ್ಲಿಗೆ ಅವ್ರು ಫ್ರೀ ಅದಾವು, ಅಡ್ಡಾಡ್ಕೊಂತ ಹೋಗಾರ. ರೈತರಿಗೆ ಏನಿಲ್ಲ, ಉಪಯೋಗ ಇಲ್ಲ.
ಅದೇ ಅದೇ ಅದೇ.
ಭೂಮಿ ಕಟ್ಕೊಂಡು ಮಾಡೋನಿಗೆ ಏನಿಲ್ಲ ಲಾಭ, ಕಷ್ಟ ಅದಾವೆಲ್ಲ
ಹ್ಮ್. ಹ್ಮ್. ಆಯ್ತದ, ನಿಮ್ಮ ನಂಬರೆಲ್ಲ ಇದನ್ನ ಹಾಕಿರ್ತೀನಿ. ಯಾರಾದರೂ ಕೃಷಿ ಬಗ್ಗೆ ಮಾಹಿತಿ ಕೇಳಿದ್ರೆ ಹೇಳ್ರಜ್ಜ. ಅಕ್- ಅಕಸ್ಮಾತ್ ಮಾರ್ಕೆಟಿಂಗ್ ಬಂತಂದ್ರೆ ಮಾರ್ಕೆಟಿಂಗು ಮಾಡ್ಕೊಳ್ರಿ. ನನಗೊಂದಿಷ್ಟು ಲಿಂಬು ಬೇಕು, ಇಲ್ಲ ನೀ ಇಲ್ಲೇ ಬಂದು ನಾನು ತಗೊಂತೀನಿ ಅನ್ನೋದಾದರೆ ಒಂದು ಒಳ್ಳೆ ರೇಟ್ಗಳು ನೋಡ್ಕೊಂಡು ಮಾಡ್ಕೊಳ್ರಿ.
ಸರ್. ನಾವು ಮಾಡೋದೆಲ್ಲ ರೇಟು ಅದು ಏನೋ ಮುಂದೆ ಏನು ಸರ್, ಅದು ಮಾರ್ಕೆಟಿಂಗ್ ಹೆಂಗೈತೋ ಏನಾಯ್ತೋ, ಬೆಳೆಯೋದು ಬೆಳ್ದೀವಿ ಸರ್.
ಹ್ಞೂ. ಹ್ಞೂ. ಹ್ಞೂ.
ಮುಂದೆ ಅದು ನಮಗೇನು ಕತೆ ಗೊತ್ತಿಲ್ಲ. ಮಾರ್ಕೆಟ್ಗೆ ಹೋಗಿಂದೆ ಎಲ್ಲ ಕತೆ ಸ್ಟಾರ್ಟ್ ಆಗೋದು, ಕತೆ ಅಲ್ಲಿ ತನಕ ಸ್ಟಾರ್ಟ್ ಆಗೋಲ್ಲ ಕತೆ.
ಆಯ್ತು ಆಯ್ತು. ಹ್ಞೂ, ತುಂಬ ಧನ್ಯವಾದ ಅಜ್ಜ ತಮ್ಮ ಮಾಹಿತಿಗೆ.
ಧನ್ಯವಾದ, ನಮಸ್ಕಾರ.
ನಮಸ್ಕಾರ ಅಜ್ಜ.